ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ನನ್ನ ಚಾನಲ್ ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಎಲ್ಲಿಗೆ ಹೊರಟ್ವಿ ಅಂತ ನೋಡ್ತಾ ಇದ್ದೀರಾ? ಇವತ್ತಿನ ದಿನ ಮಂಜುಗೆ ಸ್ಕೂಲ್ ನೋಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಇನ್ನೇನು ಸ್ಕೂಲಿಗೆ ಟೈಮ್ ಆಯಿತು, ತ್ರೀ ಇಯರ್ಸ್ ಕಂಪ್ಲೀಟ್ ಆಯಿತು. Actually two one sorry one year eight ಮಂತ್ಸ್ಗೆಲ್ಲ ಹಾಕ್ಬೋದು, ನಾವು ಹಾಕಿರಲಿಲ್ಲ. ಆ್ಯಕ್ಚುಲಿ ಲಾಸ್ಟ್ ಇಯರೇ ಪ್ಲೇ ಗ್ರೂಪಿಗೆ ಹಾಕಬೇಕಿತ್ತು, ನಾವು ಹಾಕಲಿಲ್ಲ. ಯಾಕಂದರೆ ರೆಡಿ ಮಾಡಿದ್ವಿ, ಬಟ್ ಅಮ್ಮು ಇದ್ದಿದ್ದರಿಂದ ಕಳ್ಸೋಕ್ಕೆಲ್ಲ ಕಷ್ಟ ಆಗುತ್ತೆ ಕರ್ಕೊಂಬರೋಕ್ಕೆ ಅಂತ ನಾನು ಒಪ್ಕೊಂಡಿರಲಿಲ್ಲ. ಈ ವರ್ಷ ಅಮ್ಮನೂ ಸ್ವಲ್ಪ ದೊಡ್ಡೋಳಾಗಿದ್ದಾಳಲ್ವ, ಹಾಗಾಗಿ ಅವನ್ನ ಸೇರಿಸಲೇಬೇಕು. ಈ ವರ್ಷ ಬಂದು ನರ್ಸರಿಗೆ ಜಾಯಿನ್ ಮಾಡ್ತಾಯಿದ್ದೀವಿ. ಹಾಗಾಗಿ ಬ ಒಂದು ಮಧ್ಯಾಹ್ನ ಆಗಿತ್ತೇನೋ, ನನ್ನ ಹಸ್ಬೆಂಡ್ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಂದು ಸ್ವಲ್ಪ ಫ್ರೀ ಟೈಮ್ ಇತ್ತು, ಸರಿ ಹೋಗಿ ನೋಡ್ಕೊಂಡು ಬರೋಣ ಯಾವ ರೀತಿ ಇದೆ ಅಂಥೇಳಿ ಹೊರಟ್ವಿ. ಆವಾಗಿನ ಕಾಲದಲ್ಲಿ ನಾವು ಓದ್ತಿದ್ದ ಸ್ಕೂಲೇ ಬೇರೆ ಥರ ಇದೆ, ಇವಾಗೆಲ್ಲ ಏನೇನೋ ಹೇಳ್ತಿದ್ರೆ ಸ್ಕೂಲಲ್ಲೆಲ್ಲ. ನೆಕ್ಸ್ಟು ವೀಡಿಯೋದಲ್ಲಿ ಯಾವ ರೀತಿ ಎಜುಕೇಷನ್ಗೆ ಹಾಕಿದ್ರೆ ಬೆಸ್ಟು, ಏನು ಪ್ರೂಫ್ ಬೇಕು ಅಂತೆಲ್ಲ ನಿಮಗೆ ಇನ್ನೊಂದು ಬ್ಲಾಗಲ್ಲಿ ಕರೆಕ್ಟ್ ಕ್ಲಿಯರಾಗಿ ನಾನು ವೀಡಿಯೋ ಮಾಡಿ ಹೇಳ್ತೀನಿ. ಬಟ್ ಈ ವಿಡಿಯೋದಲ್ಲಿ ಸ್ಕೂಲ್ನ ತೋರಿಸೋಣ ಅಂತ ಹೋಗ್ತಾಯಿದ್ದೀನಿ. ಹೀಗೆ ಏನೋ ಮಾತಾಡಿಕೊಂಡು ನನ್ನ ಹಸ್ಬೆಂಡ್ ಲೊಕೇಶನ್ ಹಾಕ್ಕೊಂಡಿದ್ದಾರೆ, ಅಷ್ಟು ದೂರ ಇದೆಯಾ ಅಂತ. ನಮ್ಮ ಮನೆಯಿಂದ around one and half kilometre ಇದೆ ಫ್ರೆಂಡ್ಸ್. ಹಾಗಾಗಿ ಅವನಿಗೆ ಬಸ್ನ ಇದು ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡಬೇಕಿನ್ನು. But one and half kilometre. ಇಲ್ಲಿ ಪಕ್ಕದಲ್ಲಿ ಕೂಡ ಒಂದು ಸ್ಕೂಲ್ ಇದೆ, ಇದು ಅವ್ರದ್ದೇ ಅಂತೆ. ಜೊತೆಗೆ ಬಂತು ನೋಡಿ, ಇದೇ ಮಂಜು ಸ್ಕೂಲು. ಸೆಕ್ಯೂರಿಟಿ ಅವರಿದ್ದರು, ಪಾಪ ಮಲ್ಕೊಂಡಿದ್ರು, ಎಬ್ಬರಿಸ್ದೆ. ಈಗೇನು ಸ್ಕೂಲ್ ನಡೀತಾ ಇಲ್ಲ ಅಲ್ವಾ, ಹಾಗಾಗಿ ಅಡ್ಮಿಷನ್ಗೆ ಮಾತ್ರ ಓಪನಿಂಗ್ ಇದೆ. ಇದೆಲ್ಲ ಬಂದು ಗ್ರೌಂಡು, ಇಲ್ಲೆಲ್ಲ ಬಸ್ ನಿಲ್ಲಿಸೋಕ್ಕೆ ಜಾಗ ಇದೆ. ಗ್ರೌಂಡು ಚೆನ್ನಾಗಿದೆ, ಬಟ್ ಇವನ್ನೇನು ಗ್ರೌಂಡಿಗೆ ಬಿಡೋದಿಲ್ಲ, ಚಿಕ್ಕವರಿದ್ದಾರಲ್ವ, ಹಾಗಾಗಿ ಅವ್ರ ಹತ್ರ ಸ್ವಲ್ಪ ಎಲ್ಲ ಮಾತಾಡಿದ್ವಿ, ಹೇಗೆ ಏನು ಅಂತೆಲ್ಲ ಮಾತಾಡಿಬಿಟ್ಟು ಸರಿ ಅವ್ರದ್ದು ಕ್ಲಾಸ್ ರೂಮ್ಸ್ ಎಲ್ಲ ತೋರಿಸ್ತೀವಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಪ್ಲೇ ಆಟ ಆಡೋದಕ್ಕೆ ಇದೆಯಲ್ಲ, ಅದು ಮಕ್ಳು ಚಿಕ್ಕ ಮಕ್ಕಳಿಗೆ ಅಷ್ಟೇ, L K G to nursery ಅಂತೆ. ಅವರು ಅಳೋದು ಕ್ಲಾಸ್ ರೂಮಲ್ಲಿ ಒಂದೊಂದು ಟೈಮ್ ಅಮ್ಮ ಬೇಕು ಈ ಥರ ಅಳ್ತಾರಲ್ವ, ಹಾಗಾಗಿ ಎರಡು ಮೂರು ರೂಮ್ಸ್ ತೋರಿಸಿದ್ರು ಆ್ಯಕ್ಚುಲಿ ನಮಗೆ ಕ್ಲಾಸ್ ರೂಮ್ಸ್ನ. ಈ ಥರ ಎಲ್ಲ ಬೋರ್ಡ್ ಇವಾಗ ನೋಡಿ, ನಮ್ಮದೆಲ್ಲ ಚಾಕ್ ಪೀಸ್ ಬೋರ್ಡು, ಇವ್ರದ್ದೆಲ್ಲ ಕಂಪ್ಯೂಟರ್ ಬೋರ್ಡ್. ಏನು ಮಾಡೋದು, ಹೀಗೆಲ್ಲ ಆ ಥರ ಚೇಂಜ್ ಆಗಿಬಿಟ್ಟಿದೆ. ಏನು ಹೇಳ್ತಾರೆ, ನನಗೇನೋ ಹೇಳೋಕ್ಕೆ ಬರ್ತಾಯಿಲ್ಲ, ಆ ಥರ ಎಲ್ಲ ಚೇಂಜಸ್ ಆಗಿದೆ. ಏನು ಮಾಡೋದು, ಜನ್ರೇಷನ್ ಚೇಂಜ್ ಆದಂಗೆ ಎಲ್ಲ ಚೇಂಜ್ ಆಗ್ತಾಯಿದೆ. ಚಾಕ್ ಪೀಸ್ ಬೋರ್ಡ್ ಬಿಟ್ಬಿಟ್ಟು ಕಂಪ್ಯೂಟರ್ ಬೋರ್ಡು. ಇವಾಗ ಸಾಯಂಕಾಲ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತಾಗಿತ್ತು, ಸ್ವಲ್ಪ ಹೊತ್ತೇನು ತುಂಬ ಹೊತ್ತೇ ಆಗಿತ್ತು. ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಆಯಿತು. ಸರಿ ಅವ್ರು ಮಲ್ಕೊಂಡಿದ್ರು ಮಕ್ಕಳು, ಸರಿ ಮಲ್ಕೊಂಡಿದ್ಮೇಲೆ ಹೋಗೋಣ ಅಂತ ಒಂದು ಸಿಕ್ಸ್ ತರ್ಟಿ ಆಗಿತ್ತೇನೋ, ರೌಂಡ್ ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು. ನನಗೆ ಇಬ್ಬರನ್ನೂ ಇಟ್ಕೊಂಡು ಎಲ್ಲಾದರೂ ಒಬ್ಬಳೇ ಹೋದರೆ ನನಗೆ ವೀಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಆಗತ್ತೆ. ನೋಡಿ ಈಗ ಅಮ್ಮು ಇಟ್ಕೊಂಡಿರೋ ಎತ್ಕೊಂಡಿರೋ ಕೈಯಲ್ಲೇ ವೀಡಿಯೋ ಮಾಡ್ತಾ ಇರೋದಕ್ಕೆ ಈ ಥರ ಕಾಣಿಸ್ತಿದೆ ನೋಡಿ ನಿಮಗೆ. ಇಲ್ಲಿ ಫೋಟೋ ತೊಳ್ಸೋಣ ಅಂತ ಬಂದಿದ್ವಿ ಸ್ಕೂಲಿಗೆ. ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಬೇಕಂತ ಹೇಳಿದರು, ತೊಳಸ್ಕೊಂಡ್ಬಿಟ್ಟು ಬಂದೆ. ಮಂಜುದು ಫಸ್ಟ್ ಫೋಟೋ ಇದು ತೊಳ್ಸಿರೋದು. ನನಗೆ ಅರೌಂಡು ನಾನು ತೊಳ್ಸಿದ್ದು ಸೆವೆಂತು ಸ್ಟ್ಯಾಂಡರ್ಡಲ್ಲಿ ನನಗೆ ಪಾಸ್ಪೋರ್ಟ್ ಸೈಜು ತೊಳ್ಸಿದಂಥದ್ದು ಮಾರ್ಕ್ಸ್ ಕಾರ್ಡ್ಗೆ ಬೇಕಂದ್ಬಿಟ್ಟು. ನೋಡಿ ಇವರಿಗೆಲ್ಲ ಇವಾಗೆ ಮೂರು ವರ್ಷ ನಾಲ್ಕು ವರ್ಷಕ್ಕೆಲ್ಲ ಪಾಸ್ಪೋರ್ಟ್ ಸೈಜೆಲ್ಲ ತೆಗೆಸ್ಬೇಕು. ನೋಡಿ ಯಾವ ರೀತಿ ಕಾಣಿಸ್ತಿದ್ದಾನೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಿಂದ್ಗಡೆ ಕಡಲೆಪುರಿ ಎಲ್ಲ ಕಾಣಿಸ್ತಿದೆ. ಜಾತ್ರೆ ಆದ ನೆಕ್ಸ್ಟ್ ಡೇನೇ ಹೋಗಿದ್ವಿ. ಇನ್ನೇನು ಅಡ್ಮಿಷನ್ ಲೇಟ್ ಆಗಿಬಿಟ್ರೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಈ ಥರ ಬೇರೆ ಬೇರೆ ಚಿಕ್ಕ ಚಿಕ್ಕದಾಗಿರ್ತಾವಲ್ಲ ಆ ಥರದ್ದೆಲ್ಲ ನೋಡಿದ್ವಿ. ಹೆಸರು ಮೆನ್ಷನ್ ಮಾಡಲ್ಲ, ಮಕ್ಕಳಿಗೆ ಇರ್ತಾರಲ್ಲ ಆ ಥರ. ನಾವು ಇನ್ನೊಂದು ಲಾಸ್ಟ್ ಇಯರೇ ಆ್ಯಕ್ಚುಲಿ ನೋಡ್ಕೊಂಡು ಬಂದಿದ್ವಿ. ಅಲ್ಲಿ ಸೇರ್ಸೋಣ ಅಂದರೆ ಹೋಗೋ ದಾರಿಯಲ್ಲಿ ಮಶಾಣ ಇದೆ ಅಂದ್ಬಿಟ್ಟು ನಾನು ಇಷ್ಟಪಡಲಿಲ್ಲ, ಬೇಡ ಅಂತ ಹೇಳಿದೆ. ಹಾಗಾಗಿ ಇಲ್ಲಿ ಮನೆ ಹತ್ರನೇ one and half kilometre around, ಅದು ಹತ್ತತ್ರ ನಮಗೆ ಫೋರ್ ಕಿಲೋಮೀಟರ್ ಆಗುತ್ತೆ. ಲಾಸ್ಟ್ ಇಯರ್ ಇದ್ದಿದ್ದು ಬೇರೆ ಏರಿಯಾದಲ್ಲಲ್ವ, ಈಗ ಬಂದಿರೋದು ಬೇರೆ ಏರಿಯಾ. ಅಲ್ಲಿಂದ ಇಲ್ಲಿಗೆ ನಾಲ್ಕು ಕಿಲೋಮೀಟರ್ ಪರವಾಗಿಲ್ಲ, ಅಲ್ಲಿ ಎಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು ಅಲ್ಲೇ ಸೇರ್ಸೋಣ ಅಂದ್ಕೊಂಡ್ವಿ. ಸರಿ ಅಲ್ಲಿಂದ ಬಂದುಬಿಟ್ಟು ಫೋಟೋ ಎಲ್ಲ ನೋಡಿದ್ರಲ್ವ. ಇವಾಗ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಚಪಾತಿಗೆ ಕಲಸಿಟ್ಟಿದ್ದೀನಿ ನೋಡಿ, ಹಿಟ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ಹೋಗ್ಬಿಟ್ಟು ಅವರಿಬ್ಬರನ್ನ ಬಸ್ ಸ್ಟ್ಯಾಂಡ್ವರೆಗೂ ಎತ್ಕೊಂಡು ಹೋದೆ. ಹತ್ತತ್ರ ಒಂದು ಹಾಫ್ ಕಿಲೋಮೀಟರ್ ಇದೆಯೋ ಇಲ್ಲ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಎತ್ಕೊಂಡೋಗಿ ಎತ್ಕೊಂಡು ಬರೋದೇ ಕಷ್ಟ ಇವ್ರನ್ನ. ಇಬ್ಬರನ್ನ ಕರ್ಕೊಂಡೋಗಿ ಇಬ್ಬರನ್ನ ಎಳ್ಕೊಂಡು ಬರೋ ಅಷ್ಟೊತ್ತಿಗೆ ಸುಸ್ತಾಯಿತು ನೋಡಿ. ಅವನಿಗೆ ಇದು ಬೇಕಂತೆ ಚಪಾತಿ ಹಿಟ್ಟು. ಆಟಾಡ್ತೀನಿ ಅದು ಮಾಡ್ತೀನಿ ಚಪಾತಿ ಮಾಡ್ತೀನಿ ಅಂತೇಳಿ ಇಸ್ಕೋತಾನೆ, ಬಾಯಿಗೆ ಹಾಕ್ಕೊಂಬಿಡೋದು. ನೋಡಿ ಕೊಟ್ಟಿಲ್ಲ ಅಂತ ಕೋಪ ಮಾಡ್ಕೊಂಡು ಹೋಗಿದ್ದಾನೆ. ಅಮ್ಮು ನೋಡಿ ಎಲ್ಲೋದ್ಲು ಅಂದರೆ ಇಲ್ಲೇ ಇದ್ದಾಳೆ, ಕಾಣಿಸಿಲ್ಲ ಅಂದ್ಕೋಬೇಡಿ. ಡ್ರೆಸ್ ಹಿಡ್ಕೊಂಡು ಎಳೀತಾ ಇದ್ದಾಳೆ. ಹೋಗಿ ಬಂದ್ನಲ್ವ, ಫುಲ್ಲು ಸೆಕೆ, ಹಂಗೂ ಐಸ್ ಫ್ರಿಜ್ ವಾಟ್ರನ್ನೇ ತೊಗೊಂಡು ಕುಡ್ದಿದ್ದೀನಿ.
ಎತ್ಕೊಂತ ನೋಡಿ, ಬಟ್ಟೆ ಇಟ್ಕೊಂಡು ಎಳಿತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೊಳ್ಳೆ ವೀಡಿಯೋದಷ್ಟೇ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಜಾಸ್ತಿ ಬರ್ತಿಲ್ಲ, ಹಾಗೆ ವ್ಯೂಸ್ ಬರ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.